ನಾಳೆ ದಿನಾಂಕ ಇಪ್ಪತ್ತೆಂಟರಂದು ಸಾಯಂಕಾಲ ಏಳು ಗಂಟೆಗೆ ಪೋಲೋ ಮೈದಾನದಲ್ಲಿ ಅಮನ ಕಮಿಟಿ ವತಿಯಿಂದ ನಗರದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಸಮಾಜದ ಏಕತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ದೆಹಲಿಯ ವಿಶ್ವವಿಖ್ಯಾತ ಕವ್ವಾಲಿ ಗಾಯಕ ಅನಿಸಾ ಸಾಬರಿ ತಂಡದಿಂದ ಕವ್ವಾಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಂಜುಮನ್-ಎ- ಇಸ್ಲಾಂ ಕಮಿಟಿಯ ಅಧ್ಯಕ್ಷ ತೌಪಿಕ್ ಪಾರಥನಳ್ಳಿ ಹೇಳಿದ್ದಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅಂಜುಮನ್ ಎ ಇಸ್ಲಾಂ ಕಮಿಟಿಯ ಅಧ್ಯಕ್ಷ ತೌಪಿಕ್ ಪಾರಥನಳ್ಳಿ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ನಾಳೆ ದಿನಾಂಕ ಇಪ್ಪತ್ತೆಂಟರಂದು ಸಾಯಂಕಾಲ ಏಳು ಗಂಟೆಗೆ ನಗರದ ಪೋಲೋ ಮೈದಾನದಲ್ಲಿ ಅಮನ ಕಮಿಟಿ ವತಿಯಿಂದ ವಿಶ್ವವಿಖ್ಯಾತ ಕವ್ವಾಲಿ ಗಾಯಕ ಅನೀಸ್ ಸಾಬ್ರಿ ಅವರ ತಂಡದಿಂದ ದೇಶಭಕ್ತಿ ಗೀತೆಗಳ ಮೂಲಕ ಶಾಂತಿ ಸೌಹಾರ್ದತೆ ಸಾರಲಿದ್ದಾರೆ. ಆದ್ದರಿಂದ ನಾಡಿನ ಸಮಸ್ತ ಜನತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಅವರು ಮನವಿ ಮಾಡಿದರು. ಇನ್ನೂ ಇದೇ ಸಂದರ್ಭದಲ್ಲಿ ಅಧ್ಯಕ್ಷ ಅಕಬರ ಜಾಮಾದಾರ, ಉಪಾಧ್ಯಕ್ಷ ಮೀರಾ ಒಂಟಮೋರಿ, ಉದ್ದಿಮೆದಾರ ಎಂಡಿ ಸಾಧಾ ಪಾರಥನಳ್ಳಿ ಸೇರಿದಂತೆ ಅನೇಕರು ಇದ್ದರು.
ಇಪ್ಪತ್ತೆಂಟನೇ ತಾರೀಕ ಸಾಯಂಕಾಲ ಈ ಕಾರ್ಯಕ್ರಮಕ್ಕ ನಾನು ಬರ್ತಾ ಇದ್ದೀನಿ ಮತ್ತು ನಮ್ಮ ಎಲ್ಲ ಅಭಿಮಾನಿ ಮತ್ತು ಕವಾಲಿ ಅಭಿಮಾನಿ ಮತ್ತು ಜಮಖಂಡಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮವನ್ನು ಸುಮಾರು ಎರಡು ತಿಂಗಳಿಂದ ಈ ಕಮಿಟಿಯವರು ಎಲ್ಲ ಮನಿ ಬಿಟ್ಟು ತಿರುಗಾಡಿ ಎಲ್ಲರಿಗೂ ಕರೆಸಿ ಇದನ್ನು ಬಹಳಷ್ಟು ಎಫರ್ಟ್ ಮಾಡಿದಾರ. ಅದಕ್ಕೆಲ್ಲ ಕಮಿಟಿಗೂ ತುಂಬಾ ಧನ್ಯವಾದ ಹೇಳ್ತೀನಿ. ಮತ್ತು ನಮಗ ಆಮಂತ್ರಿತ ಮಾಡ್ಯಾರ, ನಾವು ಆ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದೀವಿ. ನಾನು ಅಂಜುಮನ್ ಅಧ್ಯಕ್ಷ ಜಮಖಂಡಿಯ ತೌಫಿಕ್ ಪಾರ್ಕ್ ಮತ್ತು ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷ ಮತ್ತು ಕಾಂಗ್ರೆಸ್ ಅಧ್ಯಕ್ಷ. ತಾವು ಎಲ್ಲರೂ ನಮ್ಮ ಅಭಿಮಾನಿ ಹಾಗೂ ಈ ಕವಾಲಿ ಅಭಿಮಾನಿ, ಈ ಅಮ್ಮನ್ ಕಮಿಟಿ ಅಭಿಮಾನಿ ಎಲ್ಲರೂ ತಾವು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸೇರ್ಬೇಕಂತೇಳಿ ತಾವು ಎಲ್ಲರಿಗೂ ವಿನಂತಿ ಮಾಡ್ತೀವಿ.